ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ
ನೋಡಿ, ಅವರನ್ನ ಯಾರು ಡಿಸ್ಟರ್ಬ್ ಮಾಡಬೇಡಿ, ಗೊತ್ತಾಯ್ತಾ?
ಅವ್ರು ಯಾರು, ಎಲ್ಲಿಂದ ಬಂದ್ರು? ಅವ್ರು ಒಳ್ಳೆಯವರ ಕೆಟ್ಟವರ? ನಾವು ನಮ್ಮ ಭವಿಷ್ಯನ ಅವ್ರ ಹತ್ರ ಕೇಳ್ಬೋದಾ?
ಹಾ, ಕೇಳ್ಬೋದು, ಆದ್ರೆ ಅವ್ರು ಹೇಳಿದ್ದನ್ನ ನಾವು ಯಾರ ಹತ್ರನೂ ಹೇಳ್ಬಾರ್ದು.
ಸರಿ, ಹಾಗಾದ್ರೆ ನಾವು ಹೋಗಿ ಕೇಳೋಣ, ನಡೀರಿ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಯಾರೋ ನನ್ನ ಹಿಂಬಾಲಿಸುತ್ತಿರುವರು, ಇರಲಿ. ಓಂ ನಮಃ ಶಿವಾಯ, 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 ಓಂ ನ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ನಮಸ್ಕಾರ ಮಾತಾಜಿ, ನೀವೇ ನಮ್ಮನ್ನು ಉದ್ಧರಿಸ. ಓಂ ನಮಃ ಶಿವಾಯ. ನಮಸ್ಕಾರ ಮಾತಾಜಿ, ನಮ್ಮನ್ನ ನೀವೇ ಉದ್ಧರಿಸಬೇಕು. ನಿಮ್ಮ ಬಗ್ಗೆ ಬಹಳನ ಕೇಳಿದ್ದೇನೆ.
ನಿಮ್ಮ ದರ್ಶನ ಇಷ್ಟು ಬೇಗ ಆಗುತ್ತದೆಂದು ತಿಳಿದೇ ಇರಲಿಲ್ಲ.
ಮಕ್ಕಳೇ, ನಾವು ಉಲು ಮಾನವರು. ನಿಮ್ಮ ಕಷ್ಟಗಳನ್ನು ಆ ಶಿವನು ಪರಿಹರಿಸುವನು, ಕೇಳಿರಿ. ಆದರೆ ನಾನು ಹೇಳಿದ್ದನ್ನು ಯಾರಿಗೂ ಹೇಳಬಾರದು. ಒಂದು ವೇಳೆ ಹೇಳಿದರೆ ಅದರ ತದ್ವಿರುದ್ಧವಾಗುವುದು, ಎಚ್ಚರ.
ತದ್ವಿರುದ್ಧ ಅಂದ್ರೆ ಏನು?
ಅಂದ್ರೆ ಉಲ್ಟಾಗುತ್ತೆ ಅಂತ. ನಾವು ಯಾರೊಂದಿಗೂ ಚರ್ಚೆ ಮಾಡುವುದಿಲ್ಲ ಮಾತಾಜಿ, ಬೇಕಾದರೆ ಆಣೆ ಮಾಡುತ್ತೇವೆ.
ಹೌದು ಮಾತಾಜಿ, ಅದ್ರ ಕೆಟ್ಟದನ್ನು ಹೇಳ್ಬೇಡಿ, ಒಳ್ಳೆದನ್ನೇ ಹೇಳಿ.
ಅದು ಹೇಗೆ ಆಗುತ್ತದೆ? ಎರಡನ್ನೂ ಹೇಳಿ ಮಾತಾಜಿ.
ಸರಿ, ಹಾಗಾದರೆ ನಾನು ಒಂದೊಂದಾಗಿ ಪ್ರಶ್ನೆ ಕೇಳುತ್ತೇನೆ, ಒಬ್ಬೊಬ್ಬರಾಗಿ ಉತ್ತರಿಸಿ.
ನೀವು ಏನು ಕೇಳಿದರೂ ಮುಚ್ಚು ಮರೆಯಿಲ್ಲದೆ ಉತ್ತರಿಸುತ್ತೇವೆ. ನಮಗೆ ನಮ್ಮ ಭವಿಷ್ಯ ಗೊತ್ತಾದರೆ ಸಾಕು, ಇನ್ನೇನು ಬೇಡ ಮಾತಾಜಿ. ಸುಲಭದ ಪ್ರಶ್ನೆಗಳನ್ನ ಕೇಳಿರಿ, ನಮ್ಮ ತಲೆ ಓಡುವುದಿಲ್ಲ.
ಆಯಿತೆ, ನಿಮ್ಮೆಲ್ಲರ ಮಾತು ಮುಗಿಯಿತೆ? ನಾನು ಶುರು ಮಾಡಲೆ?
ಸರಿ, ಈಗ ನೀನು ಹೇಳು, ನನ್ನನ್ನು ನೋಡಿದರೆ ನಿನಗೆ ಏನು ಅನಿಸುತ್ತದೆ? ಸರಿಯಾಗಿ ಹೇಳಬೇಕು, ಯೋಚನೆ ಮಾಡಿ ಹೇಳು.
ಸದ್ಯಕ್ಕಂತೂ ಏನೂ ಅನ್ನಿಸ್ತಿಲ್ಲ. ನೀವು ಇಷ್ಟ ಚಿಕ್ಕ ವಯಸ್ಸಿಗೆ ಹೇಗೆ ಶಿವನನ್ನು ಹೋಲಿಸಿಕೊಂಡಿದ್ದೀರಿ? ಶಿವನು ಮಸಾಣದಲ್ಲಿರುವಂತೆ ನಿಜನಾ? ಏ ಬಾಲಕ, ಅವರು ಕೇಳುತ್ತಿರುವುದು ಶಿವನ ಬಗ್ಗೆ ಅಲ್ಲ, ಅವರ ಬಗ್ಗೆ. ನೀನ್ ಎಲ್ಲಿ ಹೋದರೂ ಅಧಿಕ ಪ್ರಸಂಗ ಮಾಡ್ತೀಯಾ? ಇದು ಒಳ್ಳೆಯ ಲಕ್ಷಣ ಅಲ್ಲ. ಮೊದಲು ಅವ್ರು ಕೇಳುತ್ತಿರುವುದಕ್ಕೆ ಉತ್ತರ ಕೊಡು.
ಮಾತಾಜಿ, ನಾನೇ ಹೇಳಲೆ, ನನಗೂ ಶಿವ ಎಂದರೆ ಪ್ರಾಣ, ನೀವು ಎಂದರೆ ಜೀವ.
<laughs> ಆಯ್ತು ಆಯ್ತು, ಇವರ ಚರ್ಚೆ ದೊಡ್ಡವರಾದರೂ ಮುಗಿಯುವುದಿಲ್ಲ. <laughs> ಸರಿ, ನೀನು ಹೇಳು.
ಇಲ್ಲ ಮಾತಾಜಿ, ತಪ್ಪಾಯ್ತು ತಪ್ಪಾಯ್ತು. ನಾನು ಇನ್ಮೇಲೆ ಅಧಿಕ ಪ್ರಸಂಗ ಮಾಡುವುದಿಲ್ಲ. ಛೇ, ಎಲ್ಲ ಇವಳಿಂದನೇ. ನಿನ್ನಿಂದ ನಾನು ಉಗ್ಗಿಸಿಕೊಂಡೆ. ಏ ಬಾಲಕಿ, ಅತ್ತ ಹೋಗು. ನೀನೇ ಇಲ್ಲಿಂದ ಹೋಗು, ಹೋಗಬೇಡ, ತೊಲಗು.
ಓ ದೇವರೇ, ಮನುಷ್ಯನ ಜನ್ಮಕ್ಕೆ ನೆಮ್ಮದಿ ಇಲ್ಲವೇ?
ಅದಕ್ಕೆ ಹೇಳುವುದು, ಮಕ್ಕಳ ಜೊತೆ ಮುದುಕರ ಜೊತೆ ಹುಷಾರಾಗಿ ಇರಬೇಕೆಂದು. ಅವರು ಏನು ಮಾತನಾಡುತ್ತಿದ್ದರೆಂದು ಅವರಿಗೇ ತಿಳಿಯದು. ಅವರು ದೇವರ ಸಮಾನರು. <laughs> ಸರಿ, ನನಗೆ ತಡವಾಯಿತು, ನಾನು ಬೇರೆ ಊರಿಗೆ ಹೋಗಬೇಕು. ನಾನು ಹೋಗಿ ಬರುತ್ತೇನೆ.
ನಿಲ್ಲಿರಿ ನಿಲ್ಲಿರಿ, ಹೋಗಬೇಡಿ. ನಮ್ಮ ಭವಿಷ್ಯವನ್ನು ಹೇಳಿ ಹೋಗಿರಿ, ಹೇಳಿ ಹೋಗಿರಿ ಪ್ಲೀಸ್. ಹೌದು ಮಾತಾಜಿ, ನಮ್ಮಿಂದ ತಪ್ಪಾಯ್ತು. ನಮ್ಮ ಭವಿಷ್ಯವನ್ನು ಹೇಳಿ ಹೋಗಿ ಕುಳಿತುಕೊಳ್ಳಿ.
ಇಲ್ಲ ಮಕ್ಕಳೇ, ಆಗಲೇ ಸಮಯ ಮೀರಿ ಹೋಗಿದೆ, ನಾನು ಹೊರಡಬೇಕು. ನೀವು ನಿಮ್ಮ ಜಗಳವನ್ನು ಮುಂದುವರಿಸಿ. ಭೂಮಿ ಉಳಿದರೆ ಮತ್ತೆ ಬರುತ್ತೇನೆ. <laughs>
ಮಾತಾಜಿ, ಇಡೀ ನಾನು ಬರುವೆ. ನಿಮಗಿಂತ ಅವರೇ ವಾಸಿ. ಅವರ ಜೊತೆನೇ ಇರುವೆ, ಅವರ ಜೊತೆನೇ ಹೋಗುವೆ. ಜಗಳ ಮಾಡಿಕೊಂಡು ಇಲ್ಲೇ ಇರಿ. ಮಾತಾಜಿ, ಮಾತಾಜಿ, ಮಾತಾಜಿ.
ಓಂ ನಮಃ ಶಿವಾಯ.
ಅಂದ್ರು ಜೋರಾಗಿ ಕೇಳು.
ಅವ್ರು ಯಾರು? ಎಲ್ಲಿಂದ ಬಂದ್ರು? ಅವ್ರು ಯಾರು? ಎಲ್ಲಿಂದ ಬಂದ್ರು?
ಸಮನ್ವಿ, ಒಳ್ಳೆಯವರ ಕೆಟ್ಟವರ?
ಒಳ್ಳೆಯವರ ಕೆಟ್ಟವರ?
ನಾವು ನಮ್ಮ ಭವಿಷ್ಯನ ಅವ್ರ ಹತ್ರ ಕೇಳ್ಬೋದಾ?
ನಾವು ನಮ್ಮ ಭವಿಷ್ಯನ ಅವ್ರ ಹತ್ರ ಕೇಳ್ಬೋದು.
ಅವ್ರ ಹತ್ರ ಅಂದಾಗ ಆ ಕಡೆ ನೋಡ್ಬೇಕು. ನಾವು ನಮ್ಮ ಭವಿಷ್ಯನ ಅವ್ರ ಹತ್ರ ಕೇಳ್ಬೋದಾ?
ನಾವು ನಮ್ಮ ಭವಿಷ್ಯನ ಅವ್ರ ಹತ್ರ ಕೇಳ್ಬೋದಾ?
ಹಾ, ಜೋರಾಗಿ ಹೇಳ್ಬೇಕು ಇವಾಗ. ಮತ್ತೆ ನಿಂದೆ ಸಮನ್ವಿ,
ನಮ್ಮ ಭವಿಷ್ಯನ ಅವ್ರ ಹತ್ರ ಹೇಳ್ತೀವಲ್ಲ.
ನಾವು ನಾ ನಮ್ಮ ಭವಿಷ್ಯ ನಾವು ಬೆ- ನಾವು ನಮ್ಮ ಭವಿಷ್ಯನ ಕೇಳ್ಬೋದಾ? ಹೇಳ್ತಾರಾ?
ನಾವು ನಮ್ಮ ಭವಿಷ್ಯನ ಕೇಳ್ಬೋದಾ ಅಂತ?
ಜೋರಾಗಿ ಹೇಳು, ಜೋರಾಗಿ ಹೇಳು.
ನಾವು ನಮ್ಮ ಭವಿಷ್ಯನ ಕೇಳ್ಬೋದಾ?
ಹೇಳ್ತಾರ?
ಜೋರಾಗಿ ಹೇಳು, ಜೋರಾಗಿ ಹೇಳು.
ನಾನು ಭವಿಷ್ಯ.
ನಗ್ತಾ ಇರು, ಖುಷಿಯಾಗಿರು, ನಗು, ಹಲ್ಲು ತೋರ್ಸು, ಹಲ್ಲು ತೋರ್ಸ್ಕೊಂಡು ನಗು. ಹಂಗ ದೆವ್ವ ತರನ ಹಿಂಗೆ
ಓಂ ನಮಃ ಶಿವಾಯ. ನಮಸ್ಕಾರ ಮಾತಾಜಿ, ನೀವೇ ನಮ್ಮನ್ನು ಉದ್ಧರಿಸಬೇಕು.
ನಗೋದು ಯಾರು?
ಓಂ ನಮಃ ಶಿವಾಯ. ನಮಸ್ಕಾರ ಮಾತಾಜಿ, ನೀವೇ ನಮ್ಮನ್ನು ಉದ್ಧರಿಸಬೇಕು.
ನಗ್ತಾ ಹೇಳು. ಆಕ್ಷನ್.
ಓಂ ನಮಃ ಶಿವಾಯ.
ನಗ್ತಾ ಹೇಳು. ಆಕ್ಷನ್.
ಓಂ ನಮಃ ಶಿವಾಯ. ನಮಸ್ಕಾರ ಮಾತಾಜಿ, ನೀವೇ ನಮ್ಮನ್ನು ಉದ್ಧರಿಸಬೇಕು.
ನಕ್
ಓಂ ನಮಃ ಶಿವಾಯ. ನಮಸ್ಕಾರ ಮಾತಾಜಿ, ನೀವೇ ನಮ್ಮನ್ನು ಉದ್ಧರಿಸಬೇಕು.
ನಗೋದು ಯಾರು? ನಕ್ಕೊಂಡು ಹೇಳು. ನೀವೇ ನಮ್ಮನ್ನ ಉದ್ಧರಿಸಬೇಕು,
ನೀವೇ ನಮ್ಮನ್ನು ಉದ್ಧರಿಸಬೇಕು.
ಉದ್ಧರಿಸಬೇಕು. ನಕ್ಕೊಂಡು ಹೇಳೋ. ನೀವೇ ನಮ್ಮನ್ನ ಉದ್ಧರಿಸಬೇಕು,
ನೀವೇ ನಮ್ಮನ್ನು ಉದ್ಧರಿಸಬೇಕು.
ಉದ್ಧರಿಸಬೇಕು. ನಗು. ನೀವೇ ನಮ್ಮನ್ನ ಉದ್ಧರಿಸಬೇಕು.
ನೀವೇ ನಮ್ಮನ್ನು ಉದ್ಧರಿಸಬೇಕು.
ನಕ್ಕೊಂಡು ಹೇಳು. ಅವಳು ಹೇಳ್ತಾಳೆ ನೋಡಿ ಇವಾಗ.
ನೀವೇ ನಮ್ಮನ್ನು ಉದ್ಧರಿಸಬೇಕು.
ಹಾ, ನಕ್ಕೊಂಡು ಹೇಳು, ನಕ್ಕೊಂಡು ನಕ್ಕೊಂಡು ಹೇಳು, ನಗ್ತಾ ಹೇಳು.
ಓಂ ನಮಃ ಶಿವಾಯ. ನಮ
ಅಲ್ಲೆಲ್ಲ ವೇಸ್ಟ್ ಮಾಡಿದಾರೆ, ನಗ್ತೀಯಾ? ನಗು.
ರೋಲಿಂಗ್.
ಆಕ್ಷನ್.
ಓಂ ನಮಃ ಶಿವಾಯ. ನಮಃ.
ಇದ್ಯಾವ ಡೈಲಾಗು? ಇದನ್ಯಾರು ಒಪ್ತಾರೆ?
ಆಕ್ಷನ್.
ಓಂ ನಮಃ ಶಿವಾಯ. ನಮಸ್ಕಾರ ಮಾತಾಜಿ.
ನಕ್ಕೊಂಡು ಹೇಳು. ಆಕ್ಷನ್.
ಓಂ ನಮಃ ಶಿವಾಯ. ನಮಸ್ಕಾರ ಮಾತಾಜಿ.
ಸ್ಟಾರ್ಟಿಂಗ್ ಸರಿ ಬರಲಿಲ್ಲ.
ಹಾ, ಚೆನ್ನಾಗಿ ಹೇಳ್ಬಿಟ್ಟ. ಓಂ ನಮಃ ಶಿವಾಯ, ನಮಸ್ಕಾರ ಮಾತಾಜಿ. ಆಕ್ಷನ್.
ಓಂ ನಮಃ ಶಿವಾಯ. ನಮಸ್ಕಾರ ಮಾತಾಜಿ.
ಇಲ್ಲಿ ನೋಡು. ಆಕ್ಷನ್.
ನಮ್ಮನ್ನ ನೀವೇ ಉದ್ಧರಿಸಬೇಕು.
ಉದ್ಧರಿಸಬೇಕು,
ಉದ್ಧರ್ ಉದ್ಧರ್ ಉದ್ಧರಿಸ
ಉದ್ಧರಿಸಬೇಕು, ಉದ್ಧರಿಸಬೇಕು.
ಉದ್ಧರಿಸಬೇಕು.
ನಮ್ಮನ್ನ ನೀವೇ ಉದ್ಧರಿಸಬೇಕು,
ನಮ್ಮನ್ನ ನೀವೇ ಉದ್ಧರಿಸಬೇಕು.
ಉದ್ಧರಿಸಬೇಕು.
ಉದ್ಧರಿಸಿ.
ಸರ್ ಅಷ್ಟು ಮಾತ್ರ ತೆಗೀರಿ.
ಹಾಂ, ತೆಗ್ದೆ. ರೋಲಿಂಗ್,
ಆ ಇಷ್ಟು ಮಾತ್ರ ಪುಟ್ಟ, ಇಷ್ಟು ಮಾತ್ರ ಹೇಳು. ನಮ್ಮನ್ನ ನೀವೇ. ಆಕ್ಷನ್.
ನಮ್ಮನ್ನ ನೀವೇ
ಹಾ, ಅಷ್ಟು ಸ
ಉದ್ಧರಿಸಬೇಕು.
ಬೇಕು. ಆ ಉದ್ಧರಿಸಬೇಕು.
ರೋಲಿಂಗ್.
ಆಕ್ಷನ್.
ಉದ್ಧರಿಸಬೇಕು.
ನಕ್ಕೊಂಡು ಹೇಳು. ಆಕ್ಷನ್.
ಉದ್ಧರಿಸ ಹೇಳ್ಬೇಕು.
ಉದ್ಧರಿಸಬೇಕು. ಆಕ್ಷನ್.
ಉದ್ಧರಿಸಬೇಕು.
ನಕ್ಕೊಂಡು ಹೇಳು ಪುಟ್ಟ. ಉದ್ಧರಿಸಬೇಕು. ಆಕ್ಷನ್.
ಉದ್ಧರಿಸಬೇಕು.
ಅವನೆಲ್ಲ ಮಾಡ್ತಾನೆ. ಇವರಿಂದ ನಿಮ್ಮ ಬಗ್ಗೆ ಬಹಳನೇ ಕೇಳಿದ್ದೇನೆ. ಆಕ್ಷನ್.
ಇವರಿಂದ ಬಹಳನೇ ಕೇಳಿದ್ದೇನೆ ನೀವು.
ಇವ ಇವರಿನ್ ಇವಳಿಂದ ಇವರಿಂದ ನಿಮ್ಮ ಬಗ್ಗೆ ಬಹಳನೇ ಕೇಳಿದ್ದೇನೆ.
ಇವರಿಂದ ನಿಮ್ಮ ಬಗ್ಗೆ ಬಹಳನೇ ಕೇಳಿದ್ದೇನೆ.
ಹಾ, ಇವರಿಂದ ನಿಮ್ಮ ಬಗ್ಗೆ. ಆಕ್ಷನ್.
ಇವರಿಂದ ನಿಮ್ಮ ಬಗ್ಗೆ ಬಹಳನೇ ಕೇಳಿದ್ದೇನೆ.
ನಾವು ಯಾರೊಂದಿಗೂ ಚರ್ಚೆ ಮಾಡುವುದಿಲ್ಲ ಮಾತಾಜಿ.
ಬೇಕಾದರೆ ಆಣೆ ಮಾಡುತ್ತೇವೆ.
ನಾವು ಯಾ ಯಾರೊಂದಿಗೂ ಚರ್ಚೆ ಮಾಡುವುದಿಲ್ಲ ಮಾತಾಜಿ, ಬೇಕಾದರೆ ಆಣೆ ಮಾಡುತ್ತೇವೆ.
ಹ್ಮ್.
ರೋಲಿಂಗ್
ಆಕ್ಷನ್.
ಅದು ಹೇಗೆ
ಭಾಗ್ಯ ಎಲ್ಲಿದ್ದೆ ಲಾಸ್ಟ್? ಹಾ, ಆಕ್ಷನ್.
ಅದು ಹೇಗೆ?
ಕೇಳಿರಿ ಮಾತಾಜಿ.
ನೀವು ಏನು ಕೇಳಿದರೂ.
ರೋಲಿಂಗ್.
ಆಕ್ಷನ್.
ಮುಚ್ಚು ಮರೆಯಿಲ್ಲದೆ ಉತ್ತರಿಸುತ್ತೇವೆ.
ಹಂಗೆ ಇರಲಿ. ಗೊತ್ತಾದರೆ,
ಗೊತ್ತಾದರೆ
ಹಾ, ಗೊತ್ತಾದರೆ ಸಾಕು ನಮಗೆ ನಕ ನಮಗೆ ನಮ್ಮ ಭವಿಷ್ಯ
ಗೊತ್ತಾದರೆ ಸಾಕು. ನಮಗೆ ನಮ್ಮ ಭವಿಷ್ಯ
ಗೊತ್ತಾದರೆ ಸಾಕು.
ಗೊತ್ತಾದರೆ ಸಾಕು.
ಹಾ, ನಮಗೆ ನಮ್ಮ ಭವಿಷ್ಯ ನಮಗೆ ನಮ್ಮ ಭವಿಷ್ಯ ಗೊತ್ತಾದರೆ ಸಾಕು. ಆಕ್ಷನ್.
ನಮಗೆ
ನಮಗೆ ನಮ್ಮ ಭವಿಷ್ಯ ಗೊತ್ತಾದರೆ ಸಾಕು. ಆಕ್ಷನ್.
ನಮಗೆ ನಮಗೆ ಭವಿಷ್ಯ ಗೊತ್ತ
ನಮ್ಮ ಇಷ್ಟು ಮಾತ್ರ ಹೇಳು ಪುಟ್ಟ. ನಮಗೆ ನಮ್ಮ ಭವಿಷ್ಯ ನಕ್ಕೊಂಡು ಹೇಳು. ಆಕ್ಷನ್.
ನನಗೆ ನಮಗೆ ನಮಗೆ ಭವಿಷ್ಯ ನಮಗೆ ನಮ್ಮ ಭವಿಷ್ಯ ನಮಗೆ ನಮ್ಮ ಭವಿಷ್ಯ
ನಮಗೆ ನಮ್ಮ ಭವಿಷ್ಯ ಪ್ರಾಕ್ಟೀಸ್ ಮಾಡು. ನಮಗೆ ನಮ್ಮ ಭವಿಷ್ಯ, ಖುಷಿಯಾಗಿ ಹೇಳು. ನಮಗೆ ನಮ್ಮ ಭವಿಷ್ಯ.
ನಮಗೆ ನಮ್ಮ ಭವಿಷ್ಯ
ಹಾ, ಅಷ್ಟೇ ಹೇಳು, ನಕ್ಕೊಂಡು ಹೇಳು. ಆಕ್ಷನ್.
ನಮಗೆ ನಮ್ಮ ಭವಿಷ್ಯ
ಗೊತ್ತಾದರೆ ಸಾಕು. ಅಲ್ಲಿ ನೋಡು. ಆಕ್ಷನ್.
ಇನ್ನೇನು ಬೇಡ ಮಾತಾಡಿ.
ಸದ್ಯಕ್ಕಂತೂ ಏನು ಅನಿಸುತ್ತಿಲ್ಲ.
ಸದ್ಯಕ್ಕಂತೂ ಏನೂ ಅನ್ನಿಸ್ತಿಲ್ಲ.
ಅನಿಸುತ್ತಿಲ್ಲ ಪುಟ್ಟ,
ಅನಿಸ್ತಿಲ್ಲ.
ಪರವಾಗಿಲ್ಲ, ಅನಿಸ್ತಿಲ್ಲ ಹೇಳು. ಸದ್ಯಕ್ಕಂತೂ ಏನೂ ಅನಿಸುತ್ತಿಲ್ಲ ನೋಡು. ಆಕ್ಷನ್. ಆಕ್ಷನ್ ಮೇಲೆ ತಗೋಬೇಡ, ನೋಡ್ತಾ ಇರು.
ಸದ್ಯಕ್ಕಂತೂ ಏನು
ಆಕ್ಷನ್.
ಸದ್ಯಕ್ಕಂತೂ ಏನು.
ಇಷ್ಟು ಚಿಕ್ಕ ವಯಸ್ಸಿಗೆ ನಗ್ತಾ ನಗ್ತಾ, ಇಷ್ಟು ಚಿಕ್ಕ ವಯಸ್ಸಿಗೆ
ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟು ಚಿಕ್ಕ ವಯಸ್ಸಿಗೆ
ಅಷ್ಟು ಮಾತ್ರ ತಗೊಳ್ಳಿ ಸರ್.
ಒಲಿಸಿಕೊಂಡಿದ್ದೀರಿ.
ಆ ನೀವು ಆ ಹೇ ಆ ಶಿವ, ನೀವು ಇಷ್ಟು ಚಿಕ್ಕ ವಯಸ್ಸಿಗೆ ವಯಸ್ಸಿಗೆ ಎಷ್ಟು ತನ ಅವಳು ಅಷ್ಟೇನಾ?
ಆ ಶಿವನನ್ನು ಹೇಗೆ ಒಲಿಸಿಕೊ
ಎಷ್ಟು ಹೇಳಿದ್ರು?
ನೀವು ಇಷ್ಟು ಚಿಕ್ಕ ವಯಸ್ಸಿಗೆ
ವಯಸ್ಸಿಗೆ ಹೇಗೆ ಶಿವನನ್ನು ಒಲಿಸಿಕೊಂಡಿದ್ದೀರಿ?
ನೀವು ಇಷ್ಟು
ಅದಾಯ್ತು. ಹೇಗೆ ಶಿವನನ್ನು ಒಲಿಸಿಕೊಂಡಿದ್ದೀರಿ?
ಹೇಗೆ ಶಿವನನ್ನು ಒಲಿಸಿ ಕೊಡ್ತಿದ್ದೀರಿ.
ಹಾ, ಹೇಗೆ ಶಿವನು ಮಸಣದಲ್ಲಿ ಇರುವನಂತೆ?
ಶಿವನು ಮಸಾಳದಲ್ಲಿರುವೆ ಅಂತಾನೆ.
ಇರುವನಂತೆ.
ಇರುವಂತೆ.
ಇರುವನಂತೆ.
ಇರುವಂತೆ.
ಇರುವನಂತೆ.
ಇರುವೆ.
ಇರುವ.
ಇರುವ.
ನಂತೆ.
ನಂತೆ.
ಇರುವನಂತೆ.
ಇರುವನಂತೆ.
ನಿಜವೇ?
ನಿಜವೇ?
ಎಕ್ಸ್ಪ್ರೆಷನ್ ನಿಜವೇ?
ನಿಜವೇ?
ಹಾ, ಶಿವನು ಮಸಣದಲ್ಲಿ ಇರುವನಂತೆ.
ಶಿವನು ಮಸಾಣದಲ್ಲಿರುವ ಅಂತಾನೆ.
ಇರುವನಂತೆ.
ಇರವು ಅಂತಾನೆ.
ಹೇಳು ಹೇಳು ಹೇಳು.
ಇರುನಂತೆ.
ಕಳಿಸ್ಕೊಡು ಭಾಗ್ಯ, ಬಾಯಿ ನೋಯ್ತು.
ಶಿವನು ಮಸಾಣದಲ್ಲಿ ಇರುವ
ಇರುವನಂತೆ, ಇರುವನಂತೆ. ಆಕ್ಷನ್.
ಶಿವನು ಮಸಾಣದಲ್ಲಿರುವಂತೆ ನಿಜನಾ?
ಸಮನ್ವಯನೇ ನೋಡ್ತಾ ಇರಿ ಎಲ್ರು. ಆಕ್ಷನ್.
ಅವರು
ಇದು ಇದು ಒಳ್ಳೆಯ ಲಕ್ಷಣ ಅಲ್ಲ, ಮೊದಲು ಅವರು ಕೇಳುತ್ತಿರುವುದಕ್ಕೆ ಉತ್ತರ ಕೊಡು. ಆಕ್ಷನ್.
ಇದು ಒಳ್ಳೆಯ ಲಕ್ಷಣ ಅಲ್ಲ, ಮೊದಲು ಅವರು ಕೇಳುತ್ತಿರೋಗೆ ಉತ್ತರ ಕೊಡು.
ಕೇಳುತ್ತಿರುವುದಕ್ಕೆ, ಕೇಳುತ್ತಿರುವುದಕ್ಕೆ. ಇದು ಒಳ್ಳೆಯ ಲಕ್ಷಣ ಅಲ್ಲ, ನೋಡ್ತಾ ಇರೋ. ಆಕ್ಷನ್.
ಇದು ಒಳ್ಳೆಯ ಲಕ್ಷಣ ಅಲ್ಲ, ಮೊದಲು ಅವ್ರು ಕೇಳಿ ಕೇಳಿದ ಕೇಳಿ
ಕೇಳುತ್ತಿರುವುದಕ್ಕೆ, ಕೇಳುತ್ತಿರುವುದಕ್ಕೆ, ಕೇಳುತ್ತಿರುವುದಕ್ಕೆ. ಆಕ್ಷನ್. ಇದು ಒಳ್ಳೆಯ ಲಕ್ಷಣ ಅಲ್ಲ. ಹಿಂದೆ ಹೋಗು. ಇದು ಒಳ್ಳೆಯ ಲಕ್ಷಣ ಅಲ್ಲ, ಮೊದಲು ಅವರು ಕೇಳುತ್ತಿರುವುದಕ್ಕೆ ಉತ್ತರ ಕೊಡು. ಆಕ್ಷನ್.
ಇದು ಒಳ್ಳೆಯ ಲಕ್ಷಣ ಅಲ್ಲ, ಮೊದಲು ಅವರು ಕೇಳುತ್ತಿರುವ ಉತ್ತರಕ್ಕೆ ಪ್ರಶ್ನೆ ಕೊಡು.
ಅಲ್ಲ, ಕೇಳುತ್ತಿರುವುದಕ್ಕೆ, ಮೊದಲು ಅವರು ಕೇಳುತ್ತಿರುವುದಕ್ಕೆ.
ಮೊದಲು ಅವ್ರು ಕೇಳುತ್ತಿರುವುದಕ್ಕೆ.
ಹಾ, ಕರೆಕ್ಟ್. ನೀನ್ ತಿರುಗು ಈ ಕಡೆ, ಕ್ಯಾಮ್ರಾ ತಿರುಗು. ಮೊದಲು ಅವರು ಕೇಳುತ್ತಿರುವುದಕ್ಕೆ
ಮೊದಲು ಅವ್ರು ಕೇಳುತ್ತಿರುವುದಕ್ಕೆ ಉತ್ತರ ಕೊಡು.
ಉತ್ತರ ಕೊಡು. ಹಾ, ಟರ್ನ್ ಆಗ್ಬೇಡ ಅಷ್ಟು. ಕ್ಯಾಮ್ರಾ ಎಲ್ಲಿದೆ? ಆ ಕಡೆ ನೋಡು. ನೀನ್ ಯಾಕೆ ಟರ್ನ್ ಆಗಿದ್ದೀಯಾ? ಟರ್ನ್ ಆಗು, ಅವಳನ್ನು ನೋಡು. ಇದು ಒಳ್ಳೆಯ ಲಕ್ಷಣ ಅಲ್ಲ. ಆಕ್ಷನ್.
ಇದು ಒಳ್ಳೆಯ ಲಕ್ಷಣ ಅಲ್ಲ, ಮೊದಲು ಅವರು ಕೇಳಿದ್ದಕ್ಕೆ ಉತ್ತರ ಕೊಡು.
ಕೇಳುತ್ತಿರುವುದಕ್ಕೆ, ಕೇಳುತ್ತಿರುವುದಕ್ಕೆ. ಆಕ್ಷನ್.
ಇದು ಒಳ್ಳೆಯ ಲಕ್ಷಣ ಅಲ್ಲ, ಮೊದಲು ಅವ್ರು ಕೇಳುತ್ತಿರುವುದಕ್ಕೆ.
ಮಾತಾಜಿ, ಇಲ್ಲ ಇಲ್ಲ, ತಪ್ಪಾಯಿತು ತಪ್ಪಾಯಿತು. ಆಕ್ಷನ್.
ಅಯ್ಯೋ ಇಲ್ಲ ಮಾತಾಜಿ, ತಪ್ಪಾಯ್ತು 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 ತಪ್ಪಾಯ್ತು.
ಅಯ್ಯೋ ಇಲ್ಲ ಮಾತಾಜಿ, ತಪ್ಪಾಯ್ತು ತಪ್ಪಾಯ್ತು.
ಅವಳ್ದು ಕಣೆ, ಅವಂದು. ಹ್ಮ್
ರೋಲಿಂಗ್.
ನಾನು ಇನ್ನು ಮೇಲೆ. ಆಕ್ಷನ್.
ನಾನು ಇನ್ನು ಮೇಲೆ ಅಧಿಕ ಪ್ರಸಂಗ ಮಾಡುವುದಿಲ್ಲ.
ನಾನು ಇನ್ನು ಮೇಲೆ ಅಧಿಕ ಪ್ರಸಂಗ ಮಾಡುವುದಿಲ್ಲ. ಆಕ್ಷನ್.
ರೋಲಿಂಗ್.
ಆಕ್ಷನ್.
ಸಾಕು ಸುಮ್ಮನೆ ಇರು, ನನಗೂ ತಿಳಿದಿದೆ.
ನನಗೂ ತಿಳಿದಿದೆ, ನಿನ್ನಿಂದನೇ ಶುರುವಾಗಿರುವುದು. ಆಕ್ಷನ್.
ಸಾಕು ಸುಮ್ಮನೆ ಇರು, ನನಗೂ ತಿಳಿದಿದೆ.
ಸುಮ್ಮನೆ ಇರುವಲ್ಲ, ಸಾಕು ಸುಮ್ಮನಿರು, ನನಗೂ ತಿಳಿದಿದೆ. ಆಕ್ಷನ್.
ಸಾಕು ಸುಮ್ಮನೆ.
ಬಿಡು.
ಒಂದು ಅಭ್ಯಾಸ ಶುರು ಮಾಡ್ತಾರೆ. ಹಿಂಗಿರು, ಹಿಂಗಿರೋದು ಯಾರು ಗೊತ್ತಾ? ಮದುಮಗಳು. ಹಾ, ಹಿಂಗಿರು, ಓಕೆನಾ? ಹಾ, ನಾನು ಹೊರಡುತ್ತೇನೆ ಅಂತ.
ನಾನು ಹೋಗಿ ಬರ್ ನಾನು ಹೋಗಿ ಬರುತ್ತೇನೆ.
ಹಾ, ನಾನು ಹೋಗಿ ಬರ್ತೇನೆ. ಹಾ ಅಂತ. ನಿಲ್ಲಿರಿ ನಿಲ್ಲಿರಿ, ಹೋಗಬೇಡಿ ಹೋಗಬೇಡಿ. ರೆಡಿ,
ನಿಲ್ಲಿರಿ ನಿಲ್ಲಿರಿ,
ಹೋಗಬೇಡಿ. ರೆಡಿ ರೆಡಿ. ಎಲ್ಲಿದೆ ಕ್ಯಾಮ್ರಾ? ಎಲ್ಲಿ ನಿಂತ್ಕೋಬೇಕು? ಇಲ್ಲಿ ನಿಂತ್ಕೋಬೇಕು, ಇಲ್ಲಿ ನಿಂತ್ಕೋಬೇಕು. ಅಲ್ಲಿ ಓಡ್ ಬಂದು ಇಲ್ಲಿ ಕ್ಯಾಮ್ರಾ. ರೆಡಿ, ಜೋರಾಗಿ ಹೇಳು, ನಿಲ್ಲಿರಿ ನಿಲ್ಲಿರಿ, ಹೋಗಬೇಡಿ ಹೋಗಬೇಡಿ ಅಂತ. Ready, action. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಜೋರಾಗಿ ಹೇಳು.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ ಹೇಳು.
ಓಂ ನಮಃ ಶಿವಾಯ. ಓಂ ನಮೋ ಶಿವಾಯ.
ನಮ ಮಾತ್ರ.
ನಮಃ.
Sorry ma'am.
ಹಾ, ರೆಡಿ ರೆಡಿ ರೆಡಿ.
ಮಾತಾಜಿ ಮಾತಾಜಿ ಮಾತಾಜಿ.